ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಈ ವಿಡಿಯೋ ಸೀರೀಸ್ನ 17ನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಸ್ಟ್ರಕ್ಚರ್ನ ಬಗ್ಗೆ ಕಲಿಯೋಣ, ಆಯ್ತಾ? ಸ್ಟ್ರಕ್ಚರ್ ಅಂದರೆ ಒಂದು ರಚನೆ ಅಂತ ತಿಳ್ಕೊಳ್ಬಹುದು. ಈಗ ಸ್ಟ್ರಕ್ಚರ್ನ ಬಗ್ಗೆ ಹೇಳುವ ಮೊದಲು ನಾನು ನಿಮಗೆ ಒಂದು ಉದಾಹರಣೆಯನ್ನು ಕೊಡ್ತೇನೆ. ಇಲ್ಲಿ ಒಂದು ಅಸ್ಥಿಪಂಜರ ಇದೆ ಅಲ್ವಾ? ಇದು ಹುಡುಗನ ಅಸ್ಥಿಪಂಜರ ಆಗಿರಬಹುದು, ಹುಡುಗಿಯ ಅಸ್ಥಿಪಂಜರ ಕೂಡ ಆಗಿರಬಹುದು, ಅದು ನಮಗೆ ಬೇಡ. ಆದರೆ ಈ ಅಸ್ಥಿಪಂಜರ ಉಂಟಲ್ಲ, ಇದಕ್ಕೆ ನಾವು ಸ್ಟ್ರಕ್ಚರ್ ಅಂತ ಹೇಳ್ತೇವೆ. ಯಾಕಂದ್ರೆ ನಿಮಗೆ ಈ ಅಸ್ಥಿಪಂಜರದಿಂದ ಬೇರೆ ಬೇರೆ ರೀತಿಯ ದೇಹಗಳನ್ನು ಮಾಡಬಹುದು, ಸರಿ ಅಲ್ವಾ? ಅಂದರೆ ಈ ಮನುಷ್ಯನ ಮೈಯಲ್ಲಿ ಇರುವಂಥದ್ದು ಇದೇ ರೀತಿಯ ಅಸ್ಥಿಪಂಜರ, ಈ ಮನುಷ್ಯನ ದೇಹದಲ್ಲಿ ಇರುವಂಥದ್ದು ಕೂಡ ಇದೇ ರೀತಿಯ ಅಸ್ಥಿಪಂಜರ, ಈ ಹೆಂಗಸಿನ ಮೈಯಲ್ಲಿ ಹಾಗೂ ಈ ಹೆಂಗಸಿನ ಮೈಯಲ್ಲಿ ಕೂಡ ಇರುವಂಥದ್ದು ಇದೇ ರೀತಿಯ ಅಸ್ಥಿಪಂಜರ, ಸರಿ ಅಲ್ವಾ? ಅಫ್ಕೋರ್ಸ್ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರ್ತವೆ, ಅದನ್ನು ಬಿಟ್ಟು ಹಾಕೋಣ. ಆದರೆ ನಾನು ಏನು ಹೇಳಲಿಕ್ಕೆ ಪ್ರಯತ್ನಿಸುತ್ತಾ ಇದ್ದೇನೆ ಅಂದರೆ, ಒಂದು ಅಸ್ಥಿಪಂಜರವನ್ನು ಇಟ್ಟುಕೊಂಡು ಹಲವಾರು ರೀತಿಯ ದೇಹಗಳನ್ನು ರಚಿಸಬಹುದು, ಮಾಡಬಹುದು ಅಂತ, ಸರಿನಾ? ಇದನ್ನು ಯಾಕೆ ನಾನು ಹೇಳ್ತಾ ಇದ್ದೇನೆ ಅಂದರೆ, ವಾಕ್ಯಗಳನ್ನು ರಚಿಸುವಾಗ ಕೂಡ ಒಂದು ಅಸ್ಥಿಪಂಜರ ಇರ್ತದೆ, ಒಂದು ಸ್ಟ್ರಕ್ಚರ್ ಇರ್ತದೆ. ಆ ಸ್ಟ್ರಕ್ಚರನ್ನು ನೀವು ಕಲಿತರೆ ಹಲವಾರು ರೀತಿಯ ವಾಕ್ಯಗಳನ್ನು ರಚಿಸಬಹುದು, ಸರಿನಾ? ಈಗ ನಾನು ನಿಮಗೆ ಐ ಅಂದರೆ ನಾನು, ಆಮ್ ಅಂದರೆ ಇದ್ದೇನೆ ಅಥವಾ ಆಗಿದ್ದೇನೆ ಅನ್ನೋದನ್ನು ಹೇಳ್ಕೊಟ್ಟೆ, ಸರಿ ಅಲ್ವಾ? ಈಗ ನಾನು ನಿಮಗೆ ನಿಜವಾಗಿಯೂ ಹೇಳಿಕೊಟ್ಟಂತಹ ಸ್ಟ್ರಕ್ಚರ್ ಇದು. ಇದನ್ನು ಬಳಸಿಕೊಂಡು ನಾವು ವಾಕ್ಯಗಳನ್ನು ರಚಿಸಿದ್ವಿ. ಯಾವಾಗ? ಮೊದಲ 3 ವಿಡಿಯೋಗಳಲ್ಲಿ.
ಸರಿನಾ? ಮೊದಲು ಸಬ್ಜೆಕ್ಟ್ ಬರಬೇಕು, ಆಮೇಲೆ ಆಮ್ ಬರಬೇಕು, ಆಮೇಲೆ ಒಂದೇ ನೌನ್, ಒಂದೇ ಅಜೆಕ್ಟಿವ್, ಒಂದೇ ಅಡ್ವರ್ಬ್ ಬರಬೇಕು. ಇದು ಸ್ಟ್ರಕ್ಚರ್, ಇದು ಅಸ್ಥಿಪಂಜರ. ಇದನ್ನು ನೀವು ನೆನಪಲ್ಲಿ ಇಟ್ಟುಕೊಂಡ್ರೆ ಹಲವಾರು ರೀತಿಯ ವಾಕ್ಯಗಳನ್ನು ಸುಲಭವಾಗಿ ರಚಿಸಬಹುದು. ಸರಿನಾ? ಈಗ ನಾವು ಏನು ಮಾಡಿದ್ವಿ ಅಂದರೆ, ಸಬ್ಜೆಕ್ಟ್ ಉಂಟಲ್ಲ, ಸಬ್ಜೆಕ್ಟ್ನ ಜಾಗದಲ್ಲಿ ಐ ಬಳಸಿದ್ವಿ. ಸಬ್ಜೆಕ್ಟ್ನ ಜಾಗದಲ್ಲಿ ಐ ಪದವನ್ನು ಬಳಸಿದ್ವಿ. ಆಮೇಲೆ ಉಳಿದ ಪದಗಳನ್ನೆಲ್ಲ ಹಾಗೆ ಇಟ್ಟುಕೊಂಡ್ವಿ. ಇಟ್ಟುಕೊಂಡು ವಾಕ್ಯಗಳನ್ನು ರಚಿಸಿದ್ವಿ. ಸರಿ ಅಲ್ವಾ? ಈಗ ನಾವು ಎಂತಹ ವಾಕ್ಯಗಳನ್ನು ರಚಿಸಿದ್ವಿ ನೋಡೋಣ. I am ಬಳಸಿ ಇವುಗಳಲ್ಲಿ ಒಂದು ಬಳಸಿದಾಗ ಪಾಸಿಟಿವ್ ಅಂದರೆ ಸಕಾರಾತ್ಮಕ ವಾಕ್ಯ ಆಗ್ತದೆ ಅಂತ ಹೇಳಿದ್ದೆ ಅಲ್ವಾ? ಎಂತಹ ವಾಕ್ಯಗಳನ್ನು ರಚಿಸಿದ್ವಿ? ನಾನು ರಾಜು ಅಂದರೆ I am Raju. I ಬಂತು, ಆಮೇಲೆ ಆಮ್ ಬಂತು, ಆಮೇಲೆ ರಾಜು ಬಂತು. ಇಲ್ಲಿ ಐ ಅನ್ನುವಂಥದ್ದು ಸಬ್ಜೆಕ್ಟ್, ನಾನು ಅಂತ. ನಿಮಗೀಗ ಸಬ್ಜೆಕ್ಟ್ ಅಂದರೆ ಏನು ಅನ್ನೋದು ಗೊತ್ತಿದೆ ಅಲ್ವಾ? ಇಲ್ಲಿ ಐ ಪದ ಸಬ್ಜೆಕ್ಟ್, ಸಬ್ಜೆಕ್ಟ್ನ ಜಾಗದಲ್ಲಿ ಐ ಬಂದಿದೆ. ಆಮೇಲೆ ಆಮ್ ಬಂತು, ಆಮ್ ಆಮ್, ಆಮೇಲೆ ರಾಜು ಬಂತು. ರಾಜು ಅನ್ನುವಂಥದ್ದು ಹೆಸರು, ನಾಮಪದ, ನೌನ್. ಸರಿ ಅಲ್ವಾ? ಹಾಗಾಗಿ ಈ ಸ್ಟ್ರಕ್ಚರನ್ನು ನಾವು ಇಲ್ಲಿ ಬಳಸಿಕೊಂಡು ಒಂದು ಸಕಾರಾತ್ಮಕ ವಾಕ್ಯವನ್ನು ರಚಿಸಿದ್ವಿ ಅಲ್ವಾ? ನೆಕ್ಸ್ಟ್, ನಾನು ಸಂತೋಷವಾಗಿ ಇದ್ದೇನೆ. I am happy. I ಬಂತು, ಐ ಬಂತು, ಆಮೇಲೆ ಆಮ್ ಬಂತು, ಆಮ್ ಬಂತು, ಆಮೇಲೆ ಹ್ಯಾಪಿ ಬಂತು. ಹ್ಯಾಪಿ ಅಂದರೆ ಏನು ಹೇಳಿ? ಎಜೆಕ್ಟಿವ್. ಐ ಅಂದರೆ ನಾನು, ಆಮ್ ಅಂದರೆ ಇದ್ದೇನೆ, ಹ್ಯಾಪಿ ಅಂದರೆ ಸಂತೋಷವಾಗಿ. ಐ ಬಂದು, ಆಮ್ ಬಂದು, ಎಜೆಕ್ಟಿವ್ ಬಂತು. ಸರಿನಾ? ನೆಕ್ಸ್ಟ್, ನಾನು ಒಬ್ಬ ಶಿಕ್ಷಕ. I am a teacher. I ಬಂತು, I subject, ಆಮೇಲೆ ಆಮ್ ಬಂತು, ಆಮ್ ಬಂತು, ಆಮೇಲೆ ಅ ಟೀಚರ್ ನಾಮಪದ ಬಂತು. ಸರಿನಾ? ಟೀಚರ್ ಅನ್ನುವಂಥದ್ದು ನಾಮಪದ, ಅದರ ಜೊತೆ ಒಂದು ಆರ್ಟಿಕಲ್ ಬಂದಿದೆ ಅಷ್ಟೇ. I am a teacher.
ಅಲ್ವಾ? ನೆಕ್ಸ್ಟ್, ನಾನು ಒಬ್ಬ ಭಾರತೀಯ. I am an Indian. I ಬಂತು, ಆಮ್ ಬಂತು, ಆಮೇಲೆ ಆನ್ ಇಂಡಿಯನ್ ಬಂತು. ಇಂಡಿಯನ್ ಅನ್ನುವಂಥದ್ದು ನಾಮಪದ, ಆನ್ ಅನ್ನುವಂಥದ್ದು ಆರ್ಟಿಕಲ್, ಸರಿ ಅಲ್ವಾ? ನೆಕ್ಸ್ಟ್, ನಾನು ಇಲ್ಲಿ ಇದ್ದೇನೆ. I am here. I ಬಂತು, ಆಮ್ ಬಂತು, ಆಮೇಲೆ ಹಿಯರ್ ಬಂತು. ಹಿಯರ್ ಅನ್ನುವಂಥದ್ದು ಒಂದು ಆಡ್ವರ್ಬ್, ಸರಿ ಅಲ್ವಾ? ಸೊ ಈ ಸ್ಟ್ರಕ್ಚರ್ ಅನ್ನು ಬಳಸಿಕೊಂಡು, ಈ ಅಸ್ಥಿಪಂಜರವನ್ನು ಬಳಸಿಕೊಂಡು ಹಲವಾರು ವಾಕ್ಯಗಳನ್ನು ರಚಿಸಿದ್ವಿ ಅಲ್ವಾ? ಸೊ ಇದು ನೆನ್ಪಿಟ್ಕೊಂಡ್ರೆ ನಿಮಗೆ ಈ ರೀತಿಯ ವಾಕ್ಯಗಳನ್ನು ಸುಲಭವಾಗಿ ರಚಿಸಬಹುದು, ಆಯ್ತಾ? ನೆಕ್ಸ್ಟ್, ಪ್ರಶ್ನೆಯನ್ನು ರಚಿಸಲಿಕ್ಕೆ ನಾವು ಬಳಸಿದ ಸ್ಟ್ರಕ್ಚರ್ ಇದು, ನಾವು ಬಳಸಿದ ಅಸ್ಥಿಪಂಜರ ಇದು. ಮೊದಲು ಆಮ್ ಬರಬೇಕು, ಆಮೇಲೆ ಸಬ್ಜೆಕ್ಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು, ಆಯ್ತಾ? ನಾವೇನ್ ಮಾಡಿದ್ವಿ? ಸಬ್ಜೆಕ್ಟನ್ನು ಐ ಅಂತ ತಗೊಂಡ್ವಿ, ಆಮ್ I ಬಳಸಿಕೊಂಡು ವಾಕ್ಯಗಳನ್ನು ರಚಿಸಿದ್ವಿ, ಸರಿ ಅಲ್ವಾ? ಉದಾಹರಣೆಗೆ, ನಾನು ಒಬ್ಬ ಶಿಕ್ಷಕನೇ. Am I a teacher? ನೋಡಿ, ಮೊದಲು ಆಮ್ ಬಂತು, ಆಮ್ ಬಂತು, ಆಮೇಲೆ ಐ ಬಂತು. ಐ ಅನ್ನುವಂಥದ್ದು ಸಬ್ಜೆಕ್ಟ್, I ಬಂತು, ಆಮೇಲೆ ಅ ಟೀಚರ್ ನಾಮಪದ ಬಂತು, ಸರಿ ಅಲ್ವಾ? ಈ ಸ್ಟ್ರಕ್ಚರ್ ಅನ್ನು ಬಳಸಿಕೊಂಡು ಈ ವಾಕ್ಯವನ್ನು ರಚಿಸಿದ್ವಿ. ನೆಕ್ಸ್ಟ್, ನಾನು ದಪ್ಪ ಇದ್ದೇನೆಯೇ? Am I fat? Am ಬಂತು, ಆಮ್ ಬಂತು, ಐ ಬಂತು, ಐ ಬಂತು, ಫ್ಯಾಟ್ ಬಂತು, ಅಜೆಕ್ಟಿವ್ ಬಂತು ಅಲ್ವಾ? ಆಮ್ I fat ಅಂದರೆ ನಾನು ದಪ್ಪ ಇದ್ದೇನೆಯೇ? ನೆಕ್ಸ್ಟ್, ನಾನು ಇಲ್ಲಿ ಇದ್ದೇನೆಯೇ? Am I here? Am ಬಂತು, ಆಮ್ ಬಂತು, ಐ ಬಂತು, ಐ ಬಂತು, ಹಿಯರ್ ಬಂತು, ಅಡ್ವರ್ಬ್ ಬಂತು, ಸರಿ ಅಲ್ವಾ? ಸೊ ಈ ಸ್ಟ್ರಕ್ಚರನ್ನು ನೆನ್ಪಿಟ್ಕೊಂಡ್ರೆ ಈ ರೀತಿಯ ಎಷ್ಟು ಬೇಕಾದರೂ ವಾಕ್ಯಗಳನ್ನು ರಚಿಸಬಹುದು.
ಆಯ್ತಾ? ನೆಕ್ಸ್ಟ್, ನಕಾರಾತ್ಮಕ ವಾಕ್ಯಗಳನ್ನು ರಚಿಸಲಿಕ್ಕೆ ನಾವು ಬಳಸಿದಂತಹ ಸ್ಟ್ರಕ್ಚರ್ ಇದು, ಅಸ್ಥಿಪಂಜರ ಇದು. ಮೊದಲು ಸಬ್ಜೆಕ್ಟ್, ಆಮೇಲೆ ಆಮ್, ಆಮೇಲೆ ನಾಟ್, ಆಮೇಲೆ ಇವುಗಳಲ್ಲಿ ಒಂದು. ಆಯ್ತಾ? ಸಬ್ಜೆಕ್ಟ್ನ ಜಾಗದಲ್ಲಿ ಐ ಬಳಸಿದ್ವಿ, ಸರಿನಾ? ಉದಾಹರಣೆಗಳು: ನಾನು ಶಿಕ್ಷಕ ಅಲ್ಲ, I am not a teacher. I ಬಂತು, ಸಬ್ಜೆಕ್ಟ್ ಬಂತು, ಆಮ್ ಬಂತು, ಆಮ್ ಬಂತು, ನಾಟ್ ಬಂತು, ನಾಟ್ ಬಂತು, ಆಮೇಲೆ ಅ ಟೀಚರ್ ಒಂದು ನಾಮಪದ ಬಂತು ಅಲ್ವಾ? ನೆಕ್ಸ್ಟ್, ನಾನು ದಪ್ಪ ಇಲ್ಲ, I am not fat. I ಬಂತು, ಸಬ್ಜೆಕ್ಟ್ ಬಂತು, ಆಮ್ ಬಂತು, ಆಮ್ ಬಂತು, ನಾಟ್ ಬಂತು, ನಾಟ್ ಬಂತು, ಆಮೇಲೆ ಫ್ಯಾಟ್ ಅನ್ನುವಂತಹ ಎಜೆಕ್ಟಿವ್ ಬಂತು. ಸೊ ಈ ಸ್ಟ್ರಕ್ಚರನ್ನು ಬಳಸಿಕೊಂಡು ಈ ವಾಕ್ಯವನ್ನು ರಚಿಸಿದ್ವಿ. ನೆಕ್ಸ್ಟ್, ನಾನು ಇಲ್ಲಿ ಇಲ್ಲ, I am not here. I ಬಂತು, ಸಬ್ಜೆಕ್ಟ್, ಆಮ್ ಬಂತು, ನಾಟ್ ಬಂತು, ಹಿಯರ್ ಅನ್ನುವಂತಹ ಅಡ್ವರ್ಬ್ ಬಂತು, ಸರಿನಾ? ಸೊ ಈ ಒಂದು ಅಸ್ಥಿಪಂಜರವನ್ನು ಬಳಸಿಕೊಂಡು ಇಷ್ಟೆಲ್ಲ ದೇಹಗಳನ್ನು ರಚಿಸಿದ್ವಿ, ಆಯ್ತಾ? ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆಗಳನ್ನು ರಚಿಸಲಿಕ್ಕೆ ನಾವು ಬಳಸಿದ ಸ್ಟ್ರಕ್ಚರ್ ಇದು. ಮೊದಲು ಆಮ್, ಆಮೇಲೆ ಸಬ್ಜೆಕ್ಟ್, ಆಮೇಲೆ ನಾಟ್, ಆಮೇಲೆ ಇವುಗಳಲ್ಲಿ ಒಂದು. ನಾವು ಸಬ್ಜೆಕ್ಟ್ನ ಜಾಗದಲ್ಲಿ ಐ ಬಳಸಿದ್ವಿ ಅಲ್ವಾ? ಉದಾಹರಣೆಗೆ, ನಾನು ಶಿಕ್ಷಕ ಅಲ್ಲವೇ? Am I not a teacher? Am ಬಂತು, ಆಮ್ ಬಂತು, ಐ ಬಂತು, ಐ ಬಂತು, ನಾಟ್ ಬಂತು, ನಾಟ್ ಬಂತು, ಅ ಟೀಚರ್ ನಾಮಪದ ಬಂತು. ನೆಕ್ಸ್ಟ್, ನಾನು ದಪ್ಪ ಇಲ್ಲವೇ? Am I not fat? ಇಲ್ಲಿ ಫ್ಯಾಟ್ ಅನ್ನುವಂಥದ್ದು ಅಜೆಕ್ಟಿವ್. ನಾನು ಇಲ್ಲಿ ಇಲ್ಲವೇ? Am I not here? ಇಲ್ಲಿ ಹಿಯರ್ ಅನ್ನುವಂಥದ್ದು ಆಡ್ವರ್ಬ್. ನಾವು ಈ ಅಸ್ಥಿಪಂಜರವನ್ನು ಬಳಸಿಕೊಂಡು ಇಷ್ಟೆಲ್ಲ ದೇಹಗಳನ್ನು ಸೃಷ್ಟಿ ಮಾಡಿದ್ವಿ, ರಚಿಸಿದ್ವಿ, ಸರಿನಾ? ಸೊ ಈ ವಾಕ್ಯಗಳೆಲ್ಲವೂ ಕೂಡ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ನ ವಾಕ್ಯಗಳು. ಸಿಂಪಲ್ ಪ್ರೆಸೆಂಟ್ ಟೆನ್ಸಿಗೆ ಪ್ರೆಸೆಂಟ್ ಇಂಡೆಫಿನೆಟ್ ಟೆನ್ಸ್ ಅಂತ ಕೂಡ ಹೇಳ್ತೇವೆ. ಇದನ್ನು ನೆನ್ಪಿಟ್ಕೊಳ್ಬೇಕಾ? ಇಲ್ಲ, ಅಗತ್ಯ ಇಲ್ಲ. ನೀವು ಸ್ಪೋಕನ್ ಇಂಗ್ಲೀಷನ್ನು ಕಲಿತಾ ಇದ್ದೀರಿ, ಹಾಗಾಗಿ ಯಾವ ಟೆನ್ಸ್ನ ವಾಕ್ಯಗಳು ಇವೆಲ್ಲ ಅಂತ ನೆನ್ಪಿಟ್ಕೊಳ್ಳುವ ಅಗತ್ಯ ಇಲ್ಲ.
ಕನ್ನಡದಲ್ಲಿ ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ ಅಂತ ಇದೆ, ಆಯಿತಾ? ಹಾಗೆಯೇ ಇಂಗ್ಲಿಷ್ನಲ್ಲಿ ಟೆನ್ಸ್ಗಳು ಇದ್ದಾವೆ, ಆಯಿತಾ? 12 ಟೆನ್ಸ್ಗಳಿದ್ದಾವೆ. ಈ ಟೆನ್ಸ್ಗಳನ್ನೆಲ್ಲವನ್ನೂ ನಾವು ಕಲಿತೇವೆ. ಆದರೆ ನೀವು ಈ ಟೆನ್ಸ್ಗಳ ಹೆಸರನ್ನೆಲ್ಲ ನೆನ್ಪಿಟ್ಕೊಳ್ಳುವ ಅಗತ್ಯ ಇಲ್ಲ. ಅರ್ಥ ಆಯ್ತಾ? ಸರಿ, ಈಗ ನಾವು ಕಲಿತಂತಹ ಸ್ಟ್ರಕ್ಚರ್ಗಳು ಇವು, ಸರಿನಾ? ಇವೆಲ್ಲವೂ ಅಸ್ಥಿಪಂಜರಗಳು. ಈ ಅಸ್ಥಿಪಂಜರಗಳನ್ನು ನೆನ್ಪಿಟ್ಕೊಂಡ್ರೆ ಎಷ್ಟು ದೇಹಗಳನ್ನು ಬೇಕಾದರೂ, ಅಂದರೆ ಎಷ್ಟು ವಾಕ್ಯಗಳನ್ನು ಬೇಕಾದರೂ ರಚಿಸಬಹುದು, ಸರಿನಾ? ನೆಕ್ಸ್ಟ್, ನಾವು ವಾಸ್ ಬಳಸಿಕೊಂಡು ವಾಕ್ಯಗಳನ್ನು ರಚಿಸಲು ಕಲ್ತಿದ್ವಿ ಅಲ್ವಾ? ವಾಸ್ ಅಂದರೆ ಇದ್ದೆ ಅಥವಾ ಆಗಿದ್ದೆ ಅಂತ. ವಾಸ್ ಬಳಸಿಕೊಂಡು ಸಿಂಪಲ್ ಪಾಸ್ಟ್ ಟೆನ್ಸ್ ಅಥವಾ ಪಾಸ್ಟ್ ಇಂಡೆಫಿನೆಟ್ ಟೆನ್ಸ್ನ ವಾಕ್ಯಗಳನ್ನು ರಚಿಸಲಿಕ್ಕೆ ಕಲ್ತಿದ್ವಿ, ಸರಿ ಅಲ್ವಾ? ಈಗ ಏನೇನು ಕಲ್ತಿದ್ವಿ ಒಮ್ಮೆ ನೆನಪು ಮಾಡಿಕೊಳ್ಳೋಣ. ಯಾವ ಸ್ಟ್ರಕ್ಚರ್ ಬಳಸಿದ್ವಿ ಅದನ್ನು ಕೂಡ ನೋಡೋಣ. ಮೊದಲು ಪಾಸಿಟಿವ್ ವಾಕ್ಯವನ್ನು ರಚಿಸಲಿಕ್ಕೆ, ಪಾಸಿಟಿವ್ ವಾಕ್ಯಗಳನ್ನು ರಚಿಸಲಿಕ್ಕೆ ನಾವು ಬಳಸಿದಂತಹ ಸ್ಟ್ರಕ್ಚರ್ ಇದು. ಮೊದಲು ಸಬ್ಜೆಕ್ಟ್ ಬರಬೇಕು. ಸಬ್ಜೆಕ್ಟ್ನ ಜಾಗದಲ್ಲಿ ಐ ಬಳಸಿದ್ದೇವೆ. ಆಮೇಲೆ ವಾಸ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ, ನಾನು ಶಿಕ್ಷಕ ಆಗಿದ್ದೆ, I was a teacher. I ಬಂದಿದೆ, ಸಬ್ಜೆಕ್ಟ್ ಬಂದಿದೆ, ವಾಸ್ ಬಂದಿದೆ, ವಾಸ್ ಬಂದಿದೆ, ಅ ಟೀಚರ್ ನಾಮಪದ ಬಂದಿದೆ, ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ವಾಕ್ಯಗಳನ್ನು ರಚಿಸಲಿಕ್ಕೆ ನಾವು ಬಳಸಿದಂತಹ ಸ್ಟ್ರಕ್ಚರ್ ಇದು. ಮೊದಲು ಐ ಬರಬೇಕು, ಆಮೇಲೆ ವಾಸ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು, ಆಯ್ತಾ? ಉದಾಹರಣೆಗೆ, ನಾನು ಅಲ್ಲಿ ಇರಲಿಲ್ಲ, I was not there. I ಬಂತು, ಐ ಬಂತು, ವಾಸ್ ಬಂತು, ವಾಸ್ ಬಂತು, ನಾಟ್ ಬಂತು, ನಾಟ್ ಬಂತು, ಆಮೇಲೆ ದೇರ್ ಅನ್ನುವಂತಹ ಆಡ್ವರ್ಬ್ ಬಂತು, ಸರಿನಾ? ನೆಕ್ಸ್ಟ್, ಪ್ರಶ್ನೆಯನ್ನು ರಚಿಸಲಿಕ್ಕೆ ನಾವು ಬಳಸಿದಂತಹ ಸ್ಟ್ರಕ್ಚರ್ ಇದು. ಮೊದಲು ವಾಸ್, ಆಮೇಲೆ ಐ, ಆಮೇಲೆ ಇವುಗಳಲ್ಲಿ ಒಂದು. ಉದಾಹರಣೆಗೆ, ನಾನು ದಪ್ಪ ಇದ್ದೇನೆ, Was I fat? Was ಬಂತು, ವಾಸ್ ಬಂತು, ಐ ಬಂತು, ಐ ಬಂತು, ಫ್ಯಾಟ್ ಬಂತು, ಎಜೆಕ್ಟಿವ್ ಬಂತು.
ಅಲ್ವಾ? ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆಯನ್ನು ರಚಿಸಲಿಕ್ಕೆ ನಾವು ಬಳಸಿದಂತಹ ಸ್ಟ್ರಕ್ಚರ್ ಇದು. ಮೊದಲು ವಾಸ್, ಆಮೇಲೆ ಐ, ಆಮೇಲೆ ನಾಟ್, ಆಮೇಲೆ ಇವುಗಳಲ್ಲಿ ಒಂದು. ಉದಾಹರಣೆಗೆ, ನಾನು ರವಿ ಆಗಿರಲಿಲ್ಲವೇ? Was I not Ravi? Was ಬಂತು, ಐ ಬಂತು, ನಾಟ್ ಬಂತು, ಆಮೇಲೆ ರವಿ ಅನ್ನುವಂತಹ ನಾಮಪದ ಬಂತು. ಸರಿ ಅಲ್ವಾ? ಸೊ ನಾವು ಕಲಿತದ್ದು ಇದನ್ನೇ. ಅಂದರೆ ನಾವು ಬಳಸಿದಂತಹ ಸ್ಟ್ರಕ್ಚರ್ಗಳು ಇವು. ಅಂದರೆ ನಾವು ದೇಹಗಳನ್ನು ರಚಿಸಲಿಕ್ಕೆ ಬಳಸಿದಂತಹ ಅಸ್ಥಿಪಂಜರಗಳು ಇವು. ಸರಿನಾ? ಸೊ ನಿಮಗೆ ಸ್ಟ್ರಕ್ಚರ್ ಗೊತ್ತಿದ್ರೆ ಎಷ್ಟು ಬೇಕಾದರೂ ವಾಕ್ಯಗಳನ್ನು ರಚಿಸಬಹುದು. ಅರ್ಥ ಆಯ್ತಾ? ಸೊ ಹಾಗಾಗಿ ಸ್ಟ್ರಕ್ಚರಿಗೆ ಪ್ರಾಮುಖ್ಯತೆಯನ್ನು ಕೊಡಬೇಕು. ನಾನು ಪ್ರತಿ ವಿಡಿಯೋದಲ್ಲೂ ನಿಮಗೆ ಸ್ಟ್ರಕ್ಚರನ್ನು ಹೇಳ್ಕೊಡ್ತೇನೆ, ಆಮೇಲೆ ಅದನ್ನು ಬಳಸಿ ವಾಕ್ಯಗಳನ್ನು ರಚಿಸಿ ತೋರಿಸ್ತೇನೆ. ಅರ್ಥ ಆಯ್ತಾ? ಸರಿ, ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಯಿತು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.